ಗೀತಾ, ಗೀತಾ, ಹೊರಗೆ ಬರಬಾರ್ದೆ. ಗೀತಾ, ನೀನೇನೇ ಏನೇ ಹೇಳುತ್ತಿದ್ರು ಒಂದು ಗೀತೆಯನ್ನು ಹಾಡು ಗೀತಾ.
ಅಲ್ಲ ರೀ, ದಿನಾಲು ನೀವೊಬ್ರು ಈ ರೀತಿ ಕೆಲಸವನ್ನು ಮಾಡೋದನ್ನ ನೋಡ್ತಾ ಇದ್ರೆ ನನಗೆ ತುಂಬಾ ಸಂಕಟ ಆಗ್ತಾ ಇದೆ ರೀ. ಯಾಕೆಂದ್ರೆ ನೀವು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಯಾರು ಕೂಡ ಬಿಡಿಸುವುದಿಲ್ಲ. ಒಂದು ವೇಳೆ ನಮಗೆ ಮಕ್ಕಳಾಗಿದ್ರೆ ಇಷ್ಟೊತ್ತಿಗೆ ಅವರು ದುಡಿ ವಯಸ್ಸಿಗೆ ಬರ್ತಾ ಇದ್ರು ಸ್ವಾಮಿ, ಬರುತ್ತಿದ್ರು.
ಗೀತಾ, ಏನು ಹೇಳ್ತಾ ಇದ್ದೆ ಕಣೆ ನೀನು? ಏನು ಹೇಳ್ತಾ ಇದ್ದೀಯ? ನೀನಾಡುವ ಮಾತುಗಳು ನನ್ನ ತಮ್ಮ ಕೇಳಿಸಿಕೊಂಡರೆ ಅವನ ಮನಸ್ಸಿನಲ್ಲಿ ತಪ್ಪು ತಿಳಿದುಕೊಳ್ಳೋದಿಲ್ಲವೇ? ಇಲ್ಲವೇ ನನ್ನ ತಮ್ಮನ ಮಗ ಮೋಹನ್ ರಾಜ್ ರಾಜನಂತಿದ್ದಾನೆ, ರಾಜನಂತಿದ್ದಾನೆ. ಅವನನ್ನು ನೋಡಿ ಅಕ್ಕರ್ತೆ ಪಡು ಗೀತಾ, ಅಕ್ಕರ್ತೆ ಪಡಿ. ನಿನಗೆ ಮಕ್ಕಳಾದಲ್ಲಿ ಮೂರು ಮಕ್ಕಳಲ್ಲಿ ಹಿರಿಯ ಮಗ ಗಂಡ ಮಗನಿಗೆ ಜನ್ಮನಿಟ್ಟಿದ್ದಾನೆ. ಅವನನ್ನು ನೋಡಿ ಸಂತೋಷ ಪಡಿ ಗೀತಾ, ಸಂತೋಷ ಪಡಿ.
ದೊಡ್ಡಪ್ಪ, ದೊಡ್ಡಪ್ಪ, ನನಗೆ ABCD ರಟ ಏಕ ಎಲ್ಲ ಓದಲು ಬರುತ್ತವೆ. ಏಕೆ ದೊಡ್ಡಪ್ಪ? ದೊಡ್ಡಮ್ಮ ಅಳ್ತಾ ಇದ್ದಾಳೆ. ದೊಡ್ಡಮ್ಮ, ನೀನೇಕೆ ಹೇಳ್ತಾ ಇದ್ಯಾ? ಹೇಳಮ್ಮ, ಹೇಳು. ನೀ ಹೇಳದಿದ್ದರೆ ನನ್ನ ಕರುಳು ಕಿತ್ತು ಬಂದಂತಾಗುತ್ತದೆ ಅಮ್ಮ, ಕಿತ್ತು ಬಂದಂತಾಗುತ್ತದೆ.
ಕಂದ ಮೋಹನ, ನಿನ್ನದು ಅದು ಎಂಥ ಕರಳಪ್ಪ, ಎಂಥ ಕರಳು. ನಿಜವಾಗ್ಲೂ ನೀನು ಈ ಧರ್ಮವಂತರ ಮಗನಪ್ಪ. ನೀನು ನನ್ನ ವಂಶದ ಕುಡಿ ಮೋಹನ, ನೀನು ನಮ್ಮ ವಂಶದ ಕುಡಿ. ಏನಂತ ಹೇಳಪ್ಪ, ಏನು ಅಂತ ಹೇಳಿ ನನ್ನ ಬಾಳಿನ ಕಥೆಯನ್ನು. ಇಲ್ಲ ಮೋಹನ, ಇನ್ನೊಂದು ಸಲ ನಾನು ಕಣ್ಣೀರ್ ಹಾಕೋದಿಲ್ಲ ಆಯ್ತಾ? ಯಾಕೆಂದ್ರೆ ಯಾವತ್ತಿದ್ರು ನೀವು ನನ್ನ ಪ್ರೀತಿಯ ಸುಪುತ್ರ ಅಲ್ವೇ?
ಹಾಗಾದ್ರೆ ಈ ನಿಮ್ಮ ಪ್ರೀತಿಯ ಸುಪುತ್ರನ ಮಾತು ಕೇಳಿ ಇನ್ನೊಂದು ಯಾವ ಕಾರಣಕ್ಕೂ ಅಳಬಾರ್ದು, ಆಯ್ತಾ? ನೀವು ಅತ್ತರೆ ದೊಡ್ಡಮ್ಮ, ನನಗೂ ಅಳು ಬರುತ್ತಮ್ಮ, ಅಳು ಬರುತ್ತೆ.
ಅಯ್ಯೋ, ಹಡೆದ ತಾಯಿಗೆ ತಂದು ಒಡೆಲು ಇಂದು ತುಂಬಿದಂತಾಯ್ತಪ್ಪ ಕಂದ, ತುಂಬಿದಂತಾಯ್ತು. ಶುಭ ಕಾರ್ಯದಲ್ಲಿ ಈ ನಿನ್ನ ದೊಡ್ಡಮ್ಮ ಹೋದರೆ ಅಪಶಕುನ ಅಪಶಕುನ ಎಂದು ನಿಂದನೆ ತುತ್ತು ಮಾತುಗಳಾಡುತ್ತಿದ್ರು ಕಂದ, ತುತ್ತು ಮತ್ತಗಳ. ಯಾರಾದರೂ ಮಕ್ಕಳನ್ನು ಎತ್ತಿ ಆಡಿಸಿಕೊಂಡು ಹೋದರೆ ಇವನು ಬಂಜೆ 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 ಎಂದು ತುತ್ತು ಮಾತುಗಳಾಡುತ್ತಿದ್ರು ಕಂದ, ತುತ್ತು ಮಾತುಗಳಾಡುತ್ತಿದ್ರು. ಅಂತ ಮಾತುಗಳನ್ನು ಸಹಿಸಿಕೊಂಡ ಈ ನಿನ್ನ ದೊಡ್ಡಮ್ಮ ದೊಡ್ಡಪ್ಪನ ಜೀವನ ಇಂದು ಸ್ವಾರ್ಥಕವಾಯಿತು ಕಂದ, ಸ್ವಾರ್ಥಕವಾಯಿತು ಕಂದ, ಸ್ವಾರ್ಥಕವಾಯಿತು. ಕಂದ, ಕಂದ, ನಿನ್ನ ಅಂದಂತ ಹೃದಯಪ್ಪ, ನಿನ್ನ ಹೃದಯ.
ದೊಡ್ಡಪ್ಪ, ನೀನು ಬಹಳ ಚಂದ ಹಾಡ ಹಾಡ್ತೆ ಅಂತ ಒಂದು ಹಾಡು ಹಾಡು ದೊಡ್ಡಪ್ಪ, ಹಾಡು ಹಾಡು. ದೊಡ್ಡಮ್ಮ ನೀನ ಕೇಳಮ್ಮ, ಹೇಳು.
ಹೌದು ರೀ, ಕಂದನಿಗೋಸ್ಕರ ಒಂದು ಹಾಡು ಹಾಡ್ಬರ್ತೀನಿ.
ಆಯ್ತು ಬಿಡಪ್ಪ, ನೀನ್ ಹೇಳ ಮೇಲೆ ಅಂತೆ ಹಾಡೋದು ಬಿಡು, ಅದಕ್ಕೆ ಗಣೇಶ.
ನಗುತ್ತಾ ನಗುತ್ತಾ ಬಾಳು ನೀನು ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಏನೋ ರಾಸ್ಕಲ್, ಎಷ್ಟು ಸಾರಿ ಹೇಳ್ಬೇಕು ನಿನಗೆ ಇವರ ಜೊತೆ ಮಾತಾಡಬೇಡ ಅಂತ. ಸಿಕ್ಕ ಸಿಕ್ಕರ ಜೊತೆ ಮಾತಾಡ ನಾಚಿಕೆ ಆದ್ರೆ ನಿನ್ನ ಜನ್ಮಕ್ಕೆ.
ಯಾಕವ್ವ ಹೊಡಿತಾ ಇದೀಯಾ? ಇವಳು ನನ್ನ ದೊಡ್ಡಪ್ಪ, ಇವಳು ನನ್ನ ದೊಡ್ಡಮ್ಮ ಅಲ್ಲವೇ? ಇವಳ ಹತ್ತಿರ ಹೋದರೆ ಏನು ತಪ್ಪಾಯ್ತು ದೊಡ್ಡಮ್ಮ, ಏನು ತಪ್ಪಾಯ್ತು?
ಏನೋ ಮುಟ್ಟ, ನನಗೆ ಎದುರು ಆಗ್ತಾ ಇದೀಯಾ? ಎಷ್ಟು ಸೋಕ ಇರ್ಬೇಕು ನನಗೆ, ತಡೆ ಮಾಡ್ತೀನಿ ನಿನ್ನ.
ದೊಡ್ಡಪ್ಪ ಹೇಳಪ್ಪ, ಹೇಳು ಹೇಳ. ದೊಡ್ಡಪ್ಪ ಹೇಳಪ್ಪ, ಹೇಳು, ನೀನಾದ್ರೂ ಹೇಳಮ್ಮ, ಹೇಳು.
ನೋಡಮ್ಮ, ನಿನಗೇನಾದ್ರೂ ಸಿಟ್ಟಿದ್ರ ನಮ್ಮನ್ನು ಹೊಡೆದು ಬಿಡಮ್ಮ, ಹೊಡೆದು ಬಿಡು. ಆ ಸಣ್ಣ ಮಗ ಏನು ಮಾಡ್ಯಾನ ತಂಗಿ, ಏನು ಮಾಡ್ಯಾನ ಅವನು? ಏನು ಮಾಡ್ಯಾನ ಅಂತ ಹೊಡಿತೀಯ ಅವಳು? ಏನು ಮಾಡ್ಯಾನ ಅಂತ ಹೊಡಿತೀಯ? ದೊಡ್ಡಮ್ಮ ದೊಡ್ಡಪ್ಪ ಬಂದ ಎಂದು ಓಡಿ ಬಂದು ತಪ್ಪಿಕೊಳ್ಳುತ್ತಮ್ಮ, ತಪ್ಪಿಕೊಳ್ಳುತ್ತ. ನಾವು ಈ ಹೇಸಿ ಜನ್ಮದ ಕರುಳು ತಡೆಯಲಾರದೆ ನನ್ನ ತಮ್ಮನ ಮಗ ಬಂದ ಎಂದು ಓಡಿ ಬಂದು ಅಪ್ಪಕೊಳ್ಳುತ್ತೇವಮ್ಮ, ಅಪ್ಪಕೊಳ್ಳುತ್ತೇವೆ. ಯವ್ವ ತಂಗಿ, ನಿನಗೆ ಸಿಟ್ಟಿದ್ರ ನಮ್ಮ ಮೈ ಚರ್ಮ ಸುವಂತ ಹೊಡೆದು ಬಿಡವ್ವ. ಆದ್ರ ಎಲ್ಲರೂ ಹಸುಕೋಸನ್ನು ಹೊಡೆಯಬೇಡಮ್ಮ, ಹೊಡೆಯಬೇಡ.
ನೀವು ಹೇಳಿದಾಗೆ ಕೇಳೋದಕ್ಕೆ ಅವನೇನೋ ನಿಮ್ಮ ಮಗನಲ್ಲ, ನನ್ನ ಮಗ, ನಾನು ಹೆತ್ತಿರುವ ಮಗ. ನಾನು ಹೊಡಿತೀನಿ ಬಡಿತೀನಿ, ಅದನ್ನು ಕೇಳೋದಕ್ಕೆ ನೀನ್ಯಾರು? ಏ, ನಾಚಿಕೆ ಆದ್ರೂ ನಿಮ್ಮ ಜನ್ಮಕ್ಕೆ ಇಷ್ಟು ಮಂದಿ ಮಕ್ಕಳನ್ನು ಮುಟ್ಟಬಾರ್ದು ಅಂತ ಇನ್ನು ಮುಂದೆ ಆದ್ರೂ ಕಲ್ತುಕೊಳ್ಳಿ.
ರೀ ಕೇಳ್ದ್ರೇನ್ರಿ? ಕೇಳಿದ್ರ ಇವಳು ಆಡುತ್ತಿರುವ ಮಾತನ್ನು? ನಾವು ನಾಚಿಕೆ ಇಲ್ಲದವರಂತೆ, ನಾವು ನಾಚಿಕೆ ಗೆಟ್ಟವ್ರಂತೆ ರೀ, ನಾಚಿಕೆ ಗೆಟ್ಟವ್ರಂತೆ.
ಅಣ್ಣಲ್ಲಿ ಬಿಡು ಗೀತಾ, ಅಣ್ಣಲ್ಲಿ ಬಿಡು. ನಿಜ, ಅದನ್ನು ನಾವು ತಿಳಿದುಕೊಳ್ಳಬೇಕು ಗೀತಾ, ನಾವು ತಿಳಿದುಕೊಳ್ಳಬೇಕು. ಮತ್ತೊಬ್ಬರ ಮಕ್ಕಳನ್ನು ಎತ್ತಿ ಆಡಿಸುವಾಗ ನಮಗೆ ಯಾವ ಹಕ್ಕಿದೆ ಗೀತಾ, ನಮಗೆ ಯಾವ ಹಕ್ಕಿದೆ? ನಡತೆಯಲ್ಲಿ ನನ್ನ ತಮ್ಮನ ಮಗ, ಅವನು ನನ್ನ ಮಗನಾಗಲು ಸಾಧ್ಯವೇ ಗೀತಾ? ನನ್ನ ಮಗನಾಗಲು ಸಾಧ್ಯವಾ? ಲೇ ಕಂದ, ಇನ್ನು ಮುಂದೆ ನಮ್ಮ ಹತ್ತಿರ ಬರಕೂಡದಪ್ಪ, ಹೊರಟು ಹೋಗು.
ದೊಡ್ಡಪ್ಪ, ಮತ್ತೆ ನಮ್ಮ ಅಪ್ಪ ನಿಮಗೆ ಅಣ್ಣ ಅತ್ತಿಗೆ ಅಂತ ಕರಿತಾರಲ್ಲ, ಯಾಕಪ್ಪ ಏಕೆ?
ಹುಚ್ಚರು ಅವನ ಹಾಗೆ ಕರೀತಾರ ಬಿಡಪ್ಪ. ನೀನು ಇನ್ನ ಮೇಲೆ ನಮ್ಮ ಹತ್ರ ಬರಕೂಡದಪ್ಪ, ಬರಕೂಡದು.
ಅವ್ವ, ಹಾಗಾದ್ರೆ ಇವರು ಯಾರವ್ವ? ನಮ್ಮ ಮನೆಯಲ್ಲಿ ಯಾಕಿದ್ದಾರವ್ವ, ಯಾಕಿದ್ದಾರೆ?
ಮಗನೇ, ಇವರು ಈ ಮನೆಯ ಜೀತದಾಳು.
ಹೌದು ಹೌದಮ್ಮ, ನೀನಾಡುವ ಮಾತಿನಲ್ಲಿ ಸತ್ಯವಿದೆ ತಾಯಿ, ನೀನಾಡುವ ಮಾತಿನಲ್ಲಿ ಸತ್ಯವಿದೆ. ನಾವು ಈ ಮನೆಯ ಜೀತದಾಳಗಳಮ್ಮ, ಜೀತದಾಳಗಳು. ಹೊಟ್ಟೆ ಕೂಳಿಗಾಗಿ ಬಟ್ಟೆ ಹರಿದುಕೊಂಡು ತಿರುಗುವ ತಿರುಕರಮ್ಮ, ತಿರುಕರು. ತಾಯಿ, ಇನ್ನಾದ್ರೂ ನಿನ್ನ ಸಿಟ್ಟಾಯ್ತ ಆರ್ಲಿಕ್ಕಂದ್ರೆ ನಮ್ಮ ಚರ್ಮ ಸುಡುವಂಗ ಹೊಡೆದು.
ಅವ್ವ, ಯಪ್ಪ, ಯವ್ವ, ನೀವಿರಬಾರ್ದಾಗಿತ್ತಿರ್ಬೇಕವ್ವ. ಗೀತಾ, ನಾನು ಪಾಪಿ ಕಣೆ, ನಾನು ಪಾಪಿ ಗೀತಾ, ನಾನು ಪಾಪಿ. ನಾನು ಮಾಡಿ ಬೆಳೆದ ಮನೆ ನನಗಿಂತೂ ಹಾಳಲೆಂದು ಕರೆಯಲು ಹಚ್ಚಿದ್ದೆ. ಅಯ್ಯೋ ವಿಧಿಯೇ, ನೀನು ಮನೆ ಒಕ್ಕು ಈ ನಿಧಿಯ ಮನೆ ಹೊರ ಹಾಕಲು ಹತ್ತಿದೆಯಾ? ಸೋಮಲಿಂಗೇಶ್ವರ.
ಅಯ್ಯೋ ದೇವ್ರೇ, ಇಲ್ಲ, ನೀನು ದೇವ್ರಲ್ಲ, ನೀನು ದೇವ್ರಲ್ಲ, ನೀನೊಬ್ಬ ನೀಚ. ಯಾಕೆಂದ್ರೆ ನೀನು ಕಣ್ಣು ಮುಚ್ಚಿಕೊಂಡು ಕಲ್ಲಾಗಿ ಹಾಗೆ ಕುಳಿತುಕೊಂಡು ಬಿಟ್ಟಿದೀಯ. ನಿನಗೆ ಸತ್ಯ ತಿಳಿಯೋದಿಲ್ಲ ದೇವ್ರೇ, ನಿನಗೆ ಸತ್ಯ ಏನು ಅಂತ ತಿಳಿಯೋದಿಲ್ಲ. ನಾವು ಈ ಮನೆಯ ಜೀತದಾಗಿ ಬಾಳ್ಬೇಕ? ಇಲ್ಲ ಸ್ವಾಮಿ, ನಿಮಗೆ ನೀವೇ ನಿಮ್ಮ ಕೈಯಾರೇ ನನಗೆ ಒಂದು ದೊಡ್ಡ ವಿಷ ಕೊಟ್ಟು ಕೊಂದು ಬಿಡಿ.
ಗೀತಾ, ಲೇ, ಏನ್ ಹುಚ್ಚಿದೆಯಾ ಕಣೆ ನೀನು, ಏನ್ ಹುಚ್ಚಿದೆಯಾ? ಈ ಭೂಮಿಯ ಮೇಲೆ ಹುಟ್ಟಿದವರೆಲ್ಲರೂ ಒಂದು ತರ ಜೀತದ ಕಣೆ, ಜೀತದ. ತಾಯಿ, ಮುರಿದು ಹೋಗುವುದಕ್ಕಿಂತ ಬಾಗಿ ಹೋಗುವುದು ಒಳ್ಳೆಯದಮ್ಮ. ಎಲ್ಲ ಗುಣಗಳನ್ನು ಉತ್ತಮವಾಗಿದ್ದರೆ ನಮ್ಮ ನಾಲಿಗೆಯನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಈ ಪಾಪಿಗಳನ್ನು ಕೊಳಗಲು ಹತ್ತಿದೆ. ತಾಯಿ, ದ್ವೇಷವೆಂಬ ಜ್ವಾಲೆ, ದ್ವೇಷವೆಂಬ ಜ್ವಾಲೆ ಇಡೀ ಸಂಸಾರವನ್ನು ನುಂಗಿ ಹಾಕಿ ಬಿಡುತ್ತದಮ್ಮ, ನುಂಗಿ ಹಾಕಿ ಬಿಡುತ್ತದೆ.
ದೊಡ್ಡಪ್ಪ ಅಲ್ಲ ಅಂದವರು ನನ್ನ ತಾಯಿಗೆ ಏಕೆ ನೀತಿ ಪಾಠ ಹೇಳುತ್ತಿರೋಪ್ಪ, ನೀತಿ ಪಾಠ ಹೇಳುತ್ತಿರುವಿರಿ? ಹೇಳಿ ದೊಡ್ಡಪ್ಪ, ಹೇಳಿ.
ದೊಡ್ಡಮ್ಮ ಹೇಳಮ್ಮ ಹೇಳು.
ಕಂದ, ನಾನು ಏನು ಅಂತ ಹೇಳಪ್ಪ, ನನ್ನ ನೋವಿನ ಕಥೆಯನ್ನು. ದೇವ ಶಿವಶಂಕರ, ನೀನಾದ್ರೂ ಹೇಳಬಾರ್ದೆ ಈ ಮಕ್ಕಳಿಗೆ, ನೀನಾದ್ರೂ ಹೇಳಬಾರ್ದೆ.
ನನ್ನ ಮಗನ ಕೈ ಬಿಡಲೇ ಬಾಚೆ.
ಏನು ಈ ನನ್ನ ಆತ್ಗೆ ಬಂದೆಯಾ? ಈ ನನ್ನ ಅಣ್ಣ ಮಕ್ಕಳಿಲ್ಲದವನೇ
ಇದನ್ನ ಏನ್ ಮಾಡ
ಲೇ ಮಲ್ಲ ಹೆಂಗಸೇ, ಲೇ ಇವರು ತ್ಯಾಗ ಜೀವಿಗಳೇ, ಲೇ ಇವರು ತ್ಯಾಗ ಜೀವಿಗಳು. ನನ್ನ ಅಣ್ಣ ಮಕ್ಕಳಾದರೆ ಎಲ್ಲಿ ತಮ್ಮ ತಮ್ಮಂದರ ಮೇಲೆ ಪ್ರೀತಿ ಕಮ್ಮಾಗುತ್ತೆ ಎಂದು ನನ್ನ ಅತ್ತಿಗೆ ಮಕ್ಕಳೇ ಬೇಡ ಎಂದು ಆಪರೇಷನ್ ಮಾಡಿಸಿದ ಪುಣ್ಯಾತ್ಮನು ಕಡೆ ಪುಣ್ಯಾತ್ಮನು. ಈ ಜೀವನದಲ್ಲಿ ನಮಗೆ ಮಕ್ಕಳೇ ಬೇಡ ಎಂದು ನಿರ್ಧಾರ ಮಾಡಿದ ಈ ಪುಣ್ಯಾತ್ಮನಿಗೆ ಮಾತಿನ ಗುಂಡಾಕುವೇ ಮಲ್ಲ ರಂಡೆ.
ಅಪ್ಪ, ದೊಡ್ಡಮ್ಮನಿಗೆ ಬಂಜೆ ಅಂದಳು, ದೊಡ್ಡಪ್ಪನಿಗೆ ನಮ್ಮ ಮನೆಯ ಜೀತದಾಳು ಎಂದಳು. ಕೊಡಪ್ಪ ಇವಳಿಗೆ ಇನ್ನೂ ನಾಲ್ಕು ಕೊಡು. ಇವಳು ನನ್ನ ತಾಯಿ ಅಲ್ಲ, ನೀವೇ ನನ್ನ ತಾಯಿ ತಂದೆ ದೊಡ್ಡಪ್ಪ, ನೀವೇ.
ಲೇ ಈ ದೇವ ಮಾನವರಿಗೆ ಆಳೊಂದು ಕರೆದೇನದೆ ಬಂಡ ಸೂಳೆ. ಲೇ ತಮಗ ಮಕ್ಕಳಾದರೆ ನಮ್ಮೆಲ್ಲರ ಮೇಗಿನ ಪ್ರೀತಿ ಕಮ್ಮಾಗುತ್ತೆ ಎಂದು ಈ ನನ್ನ ಅಣ್ಣ ನನ್ನ ಅತ್ತಿಗೆ ಆಪರೇಷನ್ ಮಾಡಿಸಿದ. ಈ ಜೀವನದಲ್ಲಿ ತಮಗೆ ಮಕ್ಕಳೇ ಬೇಡವೆಂದು ನಿರ್ಧಾರ ಮಾಡಿದ ಪುಣ್ಯಾತ್ಮರವರು. ಈ ನನ್ನ ತಾಯಿಗೆ ಬಂಜೆ ಎಂದು ಬಗಲೇನೆ ನೀನು ಉಳಿಯಬಾರದು, ಸಾಯಿ.
ಚಿಕ್ಕವಳು ಹೇಳು, ಮುಂದೆ ತಿಳಿಸಿದ್ರು ಹೇಳಿದ್ರೆ ಬಿಡು.
ಅಣ್ಣ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಇಂಥವ್ರಿಗೆ ಪಾಠ ಕಲಿಸಲೇಬೇಕು. ಅಂದಾಗ ಬುದ್ಧಿ ಬಾರದು ಇವರಿಗೆ. ಬೇಡ, ನಾ ಮೊದಲು.
ಅಣ್ಣ, ನೀನೇ ಸುಮ್ಮನೆ ಇರು. ಇಂಥ ಗೈಯಾಳರು ಕೂಡಿದ ಅಣ್ಣ ತಮ್ಮಂದಿರ ಮನಸ್ಸು ಒಡಿಸಿ ಕೈಯಲ್ಲಿ ಪಾಂಡ್ಯ ಕುಡುಗಳನ್ನು ಕೊಟ್ಟು ನಿತ್ತನಗವರನ್ನ ನಿತ್ತನಗವರು. ಈ ಧರ್ಮದ ಅರಮನೆಯಲ್ಲಿ ನಡುಗೋಡೆ ಕಟ್ಟಿ ಚಪ್ಪಾಳೆ ತಟ್ಟು ನಗವರನ್ನ ಚಪ್ಪಾಳೆ ತಟ್ಟಿ ನಗವರು. ಅಣ್ಣ, ನಮ್ಮದು ರಕ್ತ ಒಂದೇ ಅಣ್ಣ, ರಕ್ತ ಒಂದೇ. ಕರಳು ಕೆಟ್ಟದಣ್ಣ, ಕರಳು ಕೆಟ್ಟದ್ದು. ಈ ಅಣ್ಣ ತಮ್ಮಂದರ ಬಾಂಧವ್ಯ ಬಹಳ ಶ್ರೇಷ್ಠವಾಗಿದ್ದಣ್ಣ, ಬಹಳ ಶ್ರೇಷ್ಠವಾಗಿದ್ದು. ಇಂಥ ಸೋಗಲಾರಿಯರ ಮಾತ ಕೇಳಲು ನ್ಯಾಯ ಅನ್ಯಾಯ ತೂಕ ಮಾಡಬೇಕಣ್ಣ, ನ್ಯಾಯ ಅನ್ಯಾಯ ತೂಕ ಮಾಡಬೇಕು. ಅಂದಾಗಲೇ ಅರ್ಥ ಆಗುತ್ತೆ ಅಣ್ಣ, ಅಂದಾಗಲೇ ಅರ್ಥ ಆಗುತ್ತದೆ. ಕಾಲು ಹಿಡಿದು ಕ್ಷಮೆ ಕೇಳಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಒಂದು ಬಾಯಲ್ಲಿರುವ ಹಣ್ಣುಗಳನ್ನು ಮುರಿಬೇಕಾಗುತ್ತೆ. ನನ್ನ ಅಣ್ಣ ಅತ್ತೆಗೆ ಕಾಲು ಹಿಡಿದು ಕ್ಷಮೆ ಕೇಳು.
ಬೇಡ ಬೇಡ.
ಹಾ, ಇನ್ನೇನು ನೋಡ್ತದೆ? ಹಾ, ಹೇಳು.
ನನ್ನದು ದೊಡ್ಡ ತಪ್ಪಾಯಿತು, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ. ಹೋಗ್ರಿ, ನಾನು ಇಷ್ಟೊಂದು ಕೇಳಿದ್ರೆ ನನ್ನ ಮಾತಿಗೆ ಬೆಲೆ ಇಲ್ಲವೇ? ನೀವಾದ್ರೂ ಹೇಳ್ಬಾರ್ದೆ ಅವನಿಗೆ.
ಅವ್ವ, ಈಗ ಹಂಗಾತವ್ವ?
ಏ, ಒಳಗಡೆ ಬಾ, ನೋಡ್ತೀನಿ.
ನೀನು ಹೋಗು ತಾಯಿ, ಹೋಗು. ಇವನೇನು ಮಾಡಬಲ್ಲೆ ನೀನು?
ಕಂದ ಮೋಹನ, ನೀನು ನಮ್ಮೂರ ಹನ್ನುರ, ನೀನು ಹೇಗೆ ಇರ್ಬೇಕು ಅಂತ ಗೊತ್ತಾ?
ಹೀಗಿರಬೇಕು ದೊಡ್ಡಮ್ಮ.
ಸುಭಾಷ್ ಚಂದ್ರ ಬೋಸ್ನಂತೆ ವೀರ ಪರಾಕ್ರಮಿಯಾಗಿರ್ಬೇಕು ತಮ್ಮ, ವೀರ ಪರಾಕ್ರಮಿ. ನಡೆ ಮಗ, ಒಳಗಡೆ ಹೋಗೋಣ.
ಅಷ್ಟೇ ಅಲ್ಲನಾ ಅಣ್ಣ, ಮಹಾ ಬುದ್ಧಿಶಾಲಿಯಾಗಿರಬೇಕು, ಧರ್ಮವಂತನಾಗಿರಬೇಕು, ಧರ್ಮದ ಮಗನೇ.
ಅಣ್ಣ, ನಾಳೆ ನಿನಗೂ ಒಂದು ಸಂತೋಷದ ಸುದ್ದಿಯನ್ನು ಹೇಳುತ್ತೇನಣ್ಣ.
ಅದೇನಂತ ಹೇಳಬಾರ್ದಪ್ಪ, ಅದೇನಂತ ಹೇಳಬಾರ್ದಾಗಿತ್ತೆ. ನನಗೋಸ್ಕರ ಆಗದಿದ್ರು ಈ ನಿನ್ನ ಸುರೇಂದ್ರಗೋಸ್ಕರ ಆದ್ರೆ ಹೇಳು. ಅದೇನಂತ ಹೇಳಬೇಗ
ಅಲ್ಲ ರೀ, ನಾಳೆ ಹೇಳ್ತೀನಂತ ಹೇಳಿದ್ನಲ್ವೇ, ಒಳಗಡೆ ಬನ್ನಿ ಊಟ ಮಾಡೋಣ.
ನಡಿ.
ನಡೆ.